ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Ambreesh Gondali ಹಾಗೂ ತಮಗೆಲ್ಲರಿಗೂ ಮತ್ತೊಂದು ಮಹಾ ಎಪಿಸೋಡ್ನೊಂದಿಗೆ Ambreesh Gondali ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇದು ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ. ಈ ಒಂದು ಮನೆತನದ ಅರಸರು ತಮ್ಮ ಒಂದು ರಾಜ್ಯವನ್ನು ಮಗಧ ಪ್ರದೇಶದಿಂದ ಆಳ್ವಿಕೆಯನ್ನು ನಡೆಸ್ತಾ ಇದ್ದರು. ಹಲವಾರು ಪ್ರಸಿದ್ಧ ಚಕ್ರವರ್ತಿಗಳನ್ನು ಕಂಡ ಸಾಮ್ರಾಜ್ಯ ಇದು. ಈ ಒಂದು ರಾಜಮನೆತನವನ್ನು ಅಥವಾ ಇದರ ಒಂದು ಪ್ರಖ್ಯಾತಿಯನ್ನು ಗ್ರೀಕ್ ರಾಯಭಾರಿಯಾಗಿದ್ದ ಮೆಗಸ್ತನಿಸನು ತನ್ನ ಇಂಡಿಕಾ ಎಂಬ ಗ್ರಂಥದಲ್ಲಿ ದಾಖಲೆ ಮಾಡಿ ಈ ಒಂದು ಭಾರತೀಯ ಸಾಮ್ರಾಜ್ಯವನ್ನು ಅಮರಗೊಳಿಸಿದ್ದಾನೆ ಸ್ನೇಹಿತರೆ. ಹಾಗಾದರೆ ಆ ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು, ಅಲ್ಲಿ ಬರುವಂಥ ಪ್ರಸಿದ್ಧ ಅರಸರು ಹಾಗೂ ಅವರು ಯಾವ ಒಂದು ಪ್ರದೇಶದಿಂದ ಆಳ್ವಿಕೆ ನಡೆಸುತ್ತಿದ್ದರು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಭಾರತ ಕಂಡ ಮೊಟ್ಟ ಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಸ್ನೇಹಿತರೆ, ಈ ಮೌರ್ಯ ಸಾಮ್ರಾಜ್ಯದಲ್ಲಿ ಹಲವಾರು ಪ್ರಸಿದ್ಧ ಅರಸರುಗಳು ಬಂದು ಹೋಗ್ತಾರೆ. ಹಾಗಾದರೆ ಈ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ನೋಡೋದಕ್ಕಿಂತ ಮುಂಚೆ ಈ ಮೌರ್ಯ ಸಾಮ್ರಾಜ್ಯದ ಮಾಹಿತಿಯನ್ನು ತಿಳಿಸಿಕೊಡುವ ಒಂದಿಷ್ಟು ಆಕರ ಗ್ರಂಥಗಳನ್ನು ನಾವು ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇದಾಗಿ ಬರುವ ಗ್ರಂಥ ಯಾವುದು ಅಂದರೆ ಗ್ರೀಕ್ನ ರಾಯಭಾರಿ ಮೆಗಸ್ತನಿಸ್ತನ ಇಂಡಿಕಾ. ಈ ಮೆಗಸ್ತನಿಸ್ತನು ಗ್ರೀಕ್ನ ರಾಯಭಾರಿಯಾಗಿ Chandragupta ಮೌರ್ಯನ ಆಸ್ಥಾನಕ್ಕೆ ಬರ್ತಾನೆ ಸ್ನೇಹಿತರೆ. ಅವನು ಮೌರ್ಯರ ರಾಜಧಾನಿ ಪಾಟ್ಲಿಪುತ್ರದಲ್ಲಿನ ತನ್ನ ಅನುಭವಗಳನ್ನು ಇಂಡಿಕಾ ಎಂಬ ಕೃತಿಯಲ್ಲಿ ದಾಖಲಿಸ್ತಾನೆ. ಈ ಕೃತಿಯು ನಮಗೆ ಇಂದು ದೊರೆತಿಲ್ಲವಾದರೂ ಅದರಲ್ಲಿನ ಸಂಗತಿಗಳನ್ನು ನಂತರ ಬಂದ ಗ್ರೀಕಿನ ಬರಹಗಾರರಾದ ಡಿಯೋಡೋರಸ್, ಸಿಕ್ಯುಲಸ್, ಸ್ಟ್ರಾಬೋ, ಪ್ಲೀನಿ ಮತ್ತು ಅರಿಯನ್ ಅವರುಗಳು ತಮ್ಮ ಗ್ರಂಥಗಳಲ್ಲಿ ದಾಖಲಿಸಿದ್ದಾರೆ. ಇಂಡಿಕಾ ಕೃತಿಯು ಮೌರ್ಯರ ಕಾಲದ ನಗರಾಡಳಿತ, ಸಾಮಾಜಿಕ ಮತ್ತು ಆರ್ಥಿಕ ಸಂಗತಿಗಳನ್ನು ಕುರಿತು ತಿಳಿಸಿಕೊಡುತ್ತದೆ. ನಂತರದ ಸ್ಥಾನದಲ್ಲಿ ಬರುವಂಥ ಗ್ರಂಥ arta shastra. ಅರ್ಥಶಾಸ್ತ್ರವನ್ನು Chandragupta ಮೌರ್ಯನ ಗುರು ಹಾಗೂ ಪ್ರಧಾನಮಂತ್ರಿಯಾದ kautilya ನು ಬರೆದಿದ್ದಾನೆ ಸ್ನೇಹಿತರೆ. ಅವನಿಗೆ ಚಾಣಕ್ಯ ಮತ್ತು ವಿಷ್ಣುಗುಪ್ತ ಎಂಬ ಹೆಸರು ಕೂಡ ಇವೆ. arta shastra ಗ್ರಂಥವು ಸಂಸ್ಕೃತ ಭಾಷೆಯಲ್ಲಿ ರಚಿಸಲ್ಪಟ್ಟಿದೆ. ಇದು ರಾಜನೊಬ್ಬನು ತಿಳಿಯಲೇಬೇಕಾದ ರಾಜ್ಯಾಡಳಿತ, ವಿದೇಶಾಂಗ ನೀತಿ, ನ್ಯಾಯದಾನದ ಸಂಗತಿಗಳನ್ನು ವಿವರವಾಗಿ ತಿಳಿಸುತ್ತದೆ. ಈ ಗ್ರಂಥದಿಂದ ಮೌರ್ಯರ ಕಾಲದ ರಾಜಕೀಯ, ಆರ್ಥಿಕ, ಆಡಳಿತಾತ್ಮಕ, ಸಾಮಾಜಿಕ ಮೊದಲಾದ ಸಂಗತಿಗಳನ್ನು ನಾವು ತಿಳಿಬೋದು ಸ್ನೇಹಿತರೆ. ಇನ್ನು ಮೂರನೆಯ ಸ್ಥಾನದಲ್ಲಿರುವಂಥ ಒಂದು ಗ್ರಂಥ ವಿಶಾಖದತ್ತ ಬರೆದಿರುವಂಥ ಮುದ್ರಾ ರಾಕ್ಷಸ.
ಇದರಲ್ಲಿ kautilya ನು Chandragupta ಮೌರ್ಯನನ್ನು ಅಧಿಕಾರಕ್ಕೆ ತಂದ ಕಥಾನಕವು ನಮಗೆ ತಿಳಿದು ಬರುತ್ತದೆ ಸ್ನೇಹಿತರೆ. ಇನ್ನು ನಾಲ್ಕನೇ ಸ್ಥಾನ ದೀಪವಂಶ ಮತ್ತು ಮಹಾವಂಶ. ಇವು ಶ್ರೀಲಂಕಾದ ಬೌದ್ಧ ಸಾಹಿತ್ಯ ಕೃತಿಗಳು. ಇದರಲ್ಲಿ Ashoka ನು ಬೌದ್ಧ ಧರ್ಮವನ್ನು ಶ್ರೀಲಂಕಾಗೆ ವಿಸ್ತರಿಸಿದ ಬಗೆಗೆ ವಿವರಗಳು ದೊರಕುತ್ತವೆ. ಹಾಗೆ ಕೊನೆಯದಾಗಿ Ashoka ನ ಶಾಸನಗಳು. Ashoka ನ ಬಗೆಗೆ ಅತ್ಯಂತ ಅಧಿಕೃತವಾಗಿ ಹೇಳುವ ದಾಖಲೆಗಳೆಂದರೆ ಶಾಸನಗಳು. ಈ ಶಾಸನಗಳಿಂದ Ashoka ನ ಸಾಮ್ರಾಜ್ಯದ ವಿಸ್ತಾರ, ಅವನ ಧಮ್ಮ ಸಂದೇಶದ ವಿಚಾರ, ಕಳಿಂಗ ಯುದ್ಧದ ವಿವರ ಮೊದಲಾದ ಸಂಗತಿಗಳನ್ನು ನಾವು ತಿಳಿಯಬಹುದು. ಸ್ನೇಹಿತರೆ, ಮೌರ್ಯ ಸಾಮ್ರಾಜ್ಯವನ್ನು Chandragupta ಮೌರ್ಯ ಸ್ಥಾಪನೆ ಮಾಡ್ತಾನೆ. Chandragupta ಮೌರ್ಯನು ತನ್ನ ಗುರುವಾದ kautilya ನ ಮಾರ್ಗದರ್ಶನದಲ್ಲಿ ನಂದವಂಶದ ಕೊನೆಯ ದೊರೆಯನ್ನು ಪದಚ್ಯುತಗೊಳಿಸಿ ತನ್ನ 25ನೇ ವಯಸ್ಸಿನಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಈ ಹೊತ್ತಿಗೆ ವಾಯುವ್ಯ ಭಾರತದಲ್ಲಿ ಪಂಜಾಬ್ ಪ್ರಾಂತ್ಯದವರೆಗಿನ ಈ ಪ್ರದೇಶವನ್ನು Alexander ನ ಉತ್ತರಾಧಿಕಾರಿಯಾದ Seleucus ನಿಕೇಟರ್ ಆಳ್ವಿಕೆಯನ್ನು ನಡೆಸ್ತಾ ಇರ್ತಾನೆ. ಸಾಲಿವಾಹನ ಶಕ ಪೂರ್ವ 305ರಲ್ಲಿ ಅವನೊಂದಿಗೆ Chandragupta ಮೌರ್ಯವನ್ನು ಯುದ್ಧವನ್ನು ಸಾರ್ತಾನೆ. ಅಂತಿಮವಾಗಿ ಯುದ್ಧವು ಒಪ್ಪಂದದೊಂದಿಗೆ ಅಂತ್ಯಗೊಳ್ಳುತ್ತೆ ಸ್ನೇಹಿತರೆ. ಅದರಂತೆ Seleucus ನು ಇಂದಿನ ಅಫ್ಘಾನಿಸ್ತಾನ್ ಮತ್ತು ಬಲೂಚಿಸ್ತಾನದ ಪ್ರದೇಶಗಳು ಸೇರಿದಂತೆ 4 ಪ್ರಾಂತ್ಯಗಳನ್ನು Chandragupta ಮೌರ್ಯನಿಗೆ ವಹಿಸಿಕೊಡ್ತಾನೆ. ಅಲ್ಲದೆ ತನ್ನ ಮಗಳನ್ನು Chandragupta ಮೌರ್ಯನಿಗೆ ವಿವಾಹವನ್ನು ಮಾಡಿಕೊಡ್ತಾನೆ. ಇದರಿಂದ ಮಗಧ ಸಾಮ್ರಾಜ್ಯ ವಾಯುವ್ಯ ವಿಭಾಗದಲ್ಲಿ ವಿಸ್ತಾರವಾದ ಭೂಪ್ರದೇಶಗಳಲ್ಲಿ ತನ್ನ ಆಧಿಪತ್ಯವನ್ನು ಸ್ಥಾಪನೆ ಮಾಡುತ್ತೆ. ಜೈನ ಧರ್ಮದ ಒಂದು ಸಂಪ್ರದಾಯದ ಪ್ರಕಾರ Chandragupta ನು ತನ್ನ ಕೊನೆಯ ಕಾಲದಲ್ಲಿ ಜೈನ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ ಅಂತ ಹೇಳಿ ತಿಳಿದು ಬರುತ್ತದೆ. ಸ್ನೇಹಿತರೆ, ಭಾರತದ ಇತಿಹಾಸದಲ್ಲಿಯೇ Ashoka ನು ಈ ವಂಶದ ಅತ್ಯಂತ ಹಾಗೂ ಪ್ರಸಿದ್ಧ ದೊರೆ ಆಗಿರ್ತಾನೆ. ಈತ Bindu Sara ನ ಮಗನಾದ Ashoka ನು ತನ್ನ ತಂದೆಯ ಆಳ್ವಿಕೆಯ ಕಾಲದಲ್ಲಿ ಉಜ್ಜಯಿನಿ ಮತ್ತು ತಕ್ಷಶಿಲೆ ಪ್ರಾಂತ್ಯಗಳ ರಾಜ್ಯಪಾಲನಾಗಿ ಕಾರ್ಯವನ್ನು ನಿರ್ವಹಿಸ್ತಾನೆ. ತಕ್ಷಶಿಲೆಯಲ್ಲಿ ಉಂಟಾದ ದಂಗೆಯನ್ನು ಯಶಸ್ವಿಯಾಗಿ ನಿಗ್ರಹಿಸ್ತಾನೆ ಸ್ನೇಹಿತರೆ. ತಂದೆ Bindu Sara ನ ಮರಣಾನಂತರ ಸಿಂಹಾಸನಕ್ಕಾಗಿ ತನ್ನ 99 ಮಂದಿ ಸಹೋದರರನ್ನು ಕೊಂದು ಅಧಿಕಾರಕ್ಕೆ ಬರ್ತಾನೆಂದು ಬೌದ್ಧ ಐತಿಹ್ಯಗಳು ಹೇಳುತ್ತವೆ. ಬಹುಶಃ ಸೋದರರೊಡನೆ 4 ವರ್ಷಗಳ ಕಾಲ ಅಂತಃಕಲಹ ಏರ್ಪಟ್ಟಿರಬಹುದು. ಸಾಲಿವಾಹನ ಶಕೆ ಪೂರ್ವ 269ರಲ್ಲಿ ಸಿಂಹಾಸನಕ್ಕೆ ಬಂದನೆಂದು ಊಹಿಸಲಾಗಿದೆ. ತನ್ನ ಆಳ್ವಿಕೆಯ 8ನೇ ವರ್ಷದಲ್ಲಿ Ashoka ನು ಕಳಿಂಗ ರಾಜ್ಯದ ಮೇಲೆ ಯುದ್ಧ ಸಾರಿದನು. ರಾಜನಾದ ನಂತರ Ashoka ನು ನಡೆಸಿದ ಏಕೈಕ ಯುದ್ಧ ಇದಾಗಿತ್ತು ಸ್ನೇಹಿತರೆ. ನಂತರ ಈ ಯುದ್ಧದ ನಂತರ ಈತ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾನೆ ಸ್ನೇಹಿತರೆ. ಅವನ ಮನಸ್ಸಿನ ಮೇಲೆ ಪ್ರಭಾವ ಬೀರಿರುವಂಥ ಆ ಯುದ್ಧ ಯಾವುದು ಅನ್ನೋದನ್ನು ಇನ್ನು ಮುಂದೆ ನೋಡ್ತಾ ಹೋಗೋಣ.
ಮೌರ್ಯ ಸಾಮ್ರಾಜ್ಯದ ಆಧಿಪತ್ಯವನ್ನು ಒಪ್ಪಿಕೊಳ್ಳದ ಕಳಿಂಗ ರಾಜ್ಯವನ್ನು ಆಕ್ರಮಿಸಿಕೊಳ್ಳಲು ಶಾಲಿವಾಹನ ಶಕಪೂರ್ವ 261ರಲ್ಲಿ Ashoka ನು ಯುದ್ಧವನ್ನು ಸಾರ್ತಾನೆ. ಈ ಯುದ್ಧದ ಬಗೆಗೆ Ashoka ನ 13ನೆಯ ಬಂಡೆಗಲ್ಲು ಶಾಸನವು ಮಾಹಿತಿಯನ್ನು ನೀಡುತ್ತದೆ ಸ್ನೇಹಿತರೆ. ಅದರ ಪ್ರಕಾರ Ashoka ನು ಅಧಿಕಾರಕ್ಕೆ ಬಂದ 8ನೆಯ ವರ್ಷ ಕಳಿಂಗದ ಮೇಲೆ ಯುದ್ಧವನ್ನು ಸಾರುತ್ತಾನೆ. ಯುದ್ಧದಲ್ಲಿ 1,50,000 ಜನರು ಸೆರೆಗೊಳಗಾದರು. 1 ಲಕ್ಷ ಜನರು ಹತರಾಗ್ತಾರೆ. ಹಲವು ಪಟ್ಟು ಜನರು ನಿರಾಶ್ರಿತರಾಗ್ತಾರೆ. ಕಳಿಂಗವನ್ನು Ashoka ಗೆದ್ದನಾದರೂ ಯುದ್ಧದ ಸಾವು ನೋವು ಅವನ ಮನವನ್ನು ಕಲಕುತ್ತೆ ಸ್ನೇಹಿತರೆ. ಅಲ್ಲದೆ ಮತ್ತೊಂದು ಯುದ್ಧ ಮಾಡದಿರಲು ನಿರ್ಧಾರವನ್ನು ಮಾಡ್ತಾನೆ. ದಿಗ್ವಿಜಯಕ್ಕಿಂತ ಧರ್ಮದ ವಿಜಯವೇ ಅತ್ಯುನ್ನತ ವಿಜಯವೆಂದು Ashoka ನು ಭಾವಿಸ್ತಾನೆ. ಯುದ್ಧವು ಸೃಷ್ಟಿಸಿದ ಆ ದುಃಖದಿಂದ ಪಶ್ಚಾತ್ತಾಪದ ಕಡೆಗೆ ತೆರಳುತ್ತಾನೆ. ಬೌದ್ಧ ಧರ್ಮದ ಕಡೆಗೆ ಪ್ರೇರೇಪಿತನಾಗಿ ತನ್ನ ಉಳಿದ ಜೀವನವನ್ನು ಶಾಂತಿ ಪ್ರತಿಪಾದನೆಗೆ ಮೀಸಲಿಡ್ತಾನೆ ಸ್ನೇಹಿತರೆ. ಕೊನೆಯದಾಗಿ ಈ Ashoka ನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಆ ಬೌದ್ಧ ಮತದ ಶ್ರೇಯಸ್ಸಿಗಾಗಿ ತನ್ನ ಜೀವಮಾನವನ್ನು ಕಳೀತಾನೆ ಸ್ನೇಹಿತರೆ.
ಸ್ನೇಹಿತರೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಹಿಸ್ಟಾರಿಕಲ್ ವಿಡಿಯೋ ಬೇಕಾದರೆ ಇವತ್ತೇ ನಮ್ಮ ಚಾನಲ್ Ambreesh Gondali ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಳನ್ನ ಪಡೀತಾ ಇರಿ.